ನಮಸ್ಕಾರ ವೀಕ್ಷಕರೇ. ಹಿಗ್ಗ ಮುಗ್ಗ ಹೆಂಡತಿಗೆ ಹೊಡೆದು ಜೈಲು ಸೇರಿದು ಅಥವಾ ಈ ರೀತಿಯಾದಂಥ ಕೊಲೆ ಆರೋಪಗಳನ್ನು ಮಾಡಿದ್ರು ದರ್ಶನ್ ನಮ್ಮ ಅಣ್ಣ ಜೈ ಜೈ ಅಂತ ಅಭಿಮಾನಿಗಳೆಲ್ಲ ಕೂಗಾಡ್ತಿದ್ದಾರೆ. ಆದರೆ ನಾವಿಲ್ಲಿ ಒಂದು ಸತ್ಯಾಂಶಗಳನ್ನು ಕ್ರಾಸ್ ಚೆಕ್ ಮಾಡಿ ನೋಡಬೇಕಾಗತ್ತೆ. ನಿಮಗೆ ಈಗ ಒಂದು ರಿಯಲ್ ಫೂಟೇಜ್ನ, ಸಿ ಸಿ ಟಿ ವಿ ಫೂಟೇಜ್ನ ತೋರಿಸ್ತಾ ಇದ್ದೀನಿ. ಇದನ್ನು ಕ್ರಾಸ್ ಚೆಕ್ ಮಾಡಿ ನೋಡೋಣ, ನೀವೇ ಆಲೋಚನೆ ಮಾಡಬಹುದು. ಹತ್ತೊಂಬತ್ತು ಮೂವತ್ತಾರು ಇಲ್ಲಿ ಸಮಯವನ್ನು ತೋರಿಸ್ತಾ ಇದೆ. ಅಂದರೆ ಶನಿವಾರ ರಾತ್ರಿ ಏಳು ಮೂವತ್ತಾರರ ಸಮಯ. ಇದೇ ದರ್ಶನ್ ರವರು ಶೆಡ್ಗೆ ಎಂಟ್ರಿ ಕೊಡ್ತಾ ಇರೋ ದೃಶ್ಯ. ಆರಂಭದಲ್ಲಿ ಒಂದು ಬೈಕ್ ಪಾಸ್ ಆಗುತ್ತೆ, ಅದರ ಹಿಂದೆ ಈಗ ದರ್ಶನ್ ರವರು ಅದೇ ರೆಡ್ ಜೀಪ್ ಇದೆಯಲ್ಲ ಅವ್ರದ್ದು ಮಾಮೂಲಿ ಬಳಸ್ತಕ್ಕಂಥ ಜೀಪು, ಅದೇ ಜೀಪ್ನಲ್ಲಿ ಶೆಡ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್ ಯು ವಿ ಕಾರ್ ಇದು, ಆ ಕಾರ್ ಮುಖಾಂತರ ಒಳ ಹೋಗ್ತಾ ಇದ್ದಾರೆ. ಅಂದರೆ ರೇಣುಕಾಸ್ವಾಮಿ ಅವ್ರನ್ನ ಶೆಡ್ ಒಳಗೆ ಕರೆ ತಂದ ದಿನ ಇದು, ಅವರು ಎಂಟ್ರಿ ಕೊಡ್ತಾ ಇರೋ ದೃಶ್ಯ. ಅದಾದ ನಂತರ ಆತನಿಗೆ ಬರ್ಬರವಾಗಿ ಮಾರಣಾಂತಿಕವಾಗಿ ಮಾರಕಾಸ್ತ್ರಗಳಿಂದ ಹಿಗ್ಗಾಮುಗ್ಗ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ ಬಿಡಿ. ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೂ ಕೂಡ ನಿಜಕ್ಕೂ ಕೂಡ ಅದಕ್ಕೊಂದು ಧೈರ್ಯ ಬೇಕು, ಗಟ್ಟಿತನ ಬೇಕು ಆ ದೃಶ್ಯಗಳನ್ನು ನೋಡಲಿಕ್ಕೆ, ಆತನ ಮೃತದೇಹವನ್ನು ನೋಡಲಿಕ್ಕೆ. ಈ ದೃಶ್ಯ ಇದೆಯಲ್ಲ ನಿಮಗೆ ಇಪ್ಪತ್ತೊಂದು ಇಪ್ಪತ್ತ್ಮೂರು ಈ ಸಮಯಕ್ಕಿಂತ ಮುಂಚೆ ಒಂದು ಬಾರಿ ದರ್ಶನ್ ರವರು ಅದೇ ಎಸ್ ಸಿ ವಿ ಕಾರಿಂದ ಹೊರಗೆ ಹೋಗಿದ್ದಾರೆ. ಅಂದರೆ ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗಿರೋ ದೃಶ್ಯ ಅದು. May be I think actual ಆಗಿ ಇದು ಒಂಬತ್ತು ಮೂವತ್ತ ಮೂವತ್ತರ ಸಮಯ, ಇಪ್ಪತ್ತೊಂದು ಇಪ್ಪತ್ತ್ಮೂರು ಅಂದರೆ ಒಂಬತ್ತುವರೆ ಸಮಯ. ಮತ್ತೆ ಅದೇ ಶೆಡ್ ಒಳಗೆ ಎಂಟ್ರಿ ತಗೊಳ್ತಾ ಇರೋದು ದರ್ಶನ್ ರವರ ಕಾರು. ಅಂದರೆ ಇಲ್ಲಿ ಪವಿತ್ರ ಗೌಡ ಅವ್ರನ್ನ ಆ ಶೆಡ್ ಒಳಗೆ ಕರೆದೊಯ್ತಾ ಇದ್ದಾರೆ. ಯಾರು ಆತ ಮೆಸೇಜ್ ಮಾಡಿದ್ದಾನೆ, ರೇಣುಕಾಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾನೆ ಅನ್ಲಾಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಆತನಿಗೆ ಹೊಡಿಲಿಕ್ಕೋ ಅಥವಾ ಎಚ್ಚರಿಕೆ ಕೊಡಲಿಕ್ಕೋ ಕರ್ಕೊಂಡು ಹೋಗಿರೋದು. ಈ ದೃಶ್ಯ final C C T V footage ಇದು. ಇದು ಮೂರು ಇಪ್ಪತ್ತಾರು ಅಂದರೆ ಶನಿವಾರದ ನಂತರ ಭಾನುವಾರ ಮುಂಜಾನೆಯ ಸಮಯ ಮೂರು ಇಪ್ಪತ್ತೇಳು. ಇದು ಶೆಡ್ನಿಂದ ಮತ್ತೆ ಹೊರಗೆ ಹೋಗ್ತಾ ಇರೋದು ಒಂದು ಸ್ಕಾರ್ಪಿಯೋ ಕಾರ್ ಜೊತೆಗೆ ಎಸ್ ಯು ವಿ ಜೀಪ್ ಇದೇ ದರ್ಶನ್ ರವ್ರದ್ದು. I think ಇಲ್ಲಿ ಸ್ಕಾರ್ಪಿಯೋ ಗಾಡಿಯಲ್ಲೇ ಆತನ ಮೃತದೇಹವನ್ನು ಇಟ್ಕೊಂಡು ಅಲ್ಲಿ ಸುಮ್ಮನಹಳ್ಳಿಯಲ್ಲಿ ಹೋಗಿ ಮೋರಿಯಲ್ಲಿ ಎಸ್ದು ಬಂದರು ಅನ್ನೋ ಮಾತುಗಳು ಕೇಳಿಬಂದ್ವಲ್ಲ, ಅದೇ ದೃಶ್ಯ ಇದು. ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದೇ ದರ್ಶನ್ ರವರ ಕಾರು ಅದೇ ಮೂರು ಇಪ್ಪತ್ತಾರರ ಸಮಯದಲ್ಲಿ ಶೆಡ್ಡಿಂದ ಹೊರಗೆ ಹೋಗ್ತಾ ಇರೋದು. ಮುಂದೆ ಒಂದು ಸ್ಕಾರ್ಪಿಯೋ ಕಾರ್ ಇದೆ. ಅದಕ್ಕಿಂತ ಮುಂಚೆ ಆಟೋದಲ್ಲೂ ಕೂಡ ಬಾಡಿಯನ್ನು ಸಾಗಿಸಿದ್ದಾರೆ ಅನ್ನಲಾಗ್ತಾ ಇದೆ. ನಿಮಗೆ ಖಂಡಿತ ಸ್ಪಷ್ಟವಾಗಿ ದೃಶ್ಯ ಕಾಣ ಸಿಗ್ತಾ ಇದೆ. ಇದೇ ಅವರು ಬಳಸಿರ್ತಕ್ಕಂಥ ಜೀಪು ಜೊತೆಗೆ ಬಹಳಷ್ಟು ಕಡೆ ಬಹಳ ಸಮಾರಂಭಗಳಲ್ಲೂ ಕೂಡ ಬಳಸ್ತಾರೆ. ಆದರೆ ದರ್ಶನ್ ರವರು ಈ ರೀತಿಯಾದಂಥ ಕೃತ್ಯವನ್ನು ಎಸಗಲಿಕ್ಕೆ ಮುಂದಾದ್ರಲ್ಲ, ಅದು ಯಾರು ಕೂಡ ನಂಬಲಿಕ್ಕೆ ಅಸಾಧ್ಯವಾದದ್ದು. ಈಗಾಗಲೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ. ಅಮಾಯಕ ಜೀವಿ, ಮುಗ್ಧ ಆತ, ಆತನಿಗೆ ಯಾವುದೋ ಹೆಣ್ಣಿನ ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಆತನನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸಿ ಒಬ್ಬ ನಟ ಈ ರೀತಿಯಾದಂಥ ಕೊಲೆಯನ್ನು ಎಸಗುತ್ತಾನೆ ಅಂದರೆ ಆತನ ಮೇಲೆ ಬಿದ್ದಿದ್ದ ಪೆಟ್ಟುಗಳು, ಆತನಿಗೆ ಹೊಡೆಯಲಾದಂಥ ಸಂದರ್ಭ, ರಾತ್ರಿ ಇಡೀ ಪೂರ್ತಿ ಒಟ್ಟಾರೆ ಎಪ್ಪತ್ತೆಂಟು ಎರಡು ಗಂಟೆಗಳ ಕಾಲ ನಡೆದಂಥ ಕಾರ್ಯಾಚರಣೆ, ಬರೋಬ್ಬರಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೇ ಆತನನ್ನು ಅಲ್ಲೇ ಉಳಿಸ್ಕೊಳ್ಳಲಾಗಿದೆ. ಮನಸ್ಸೋ ಇಚ್ಛೆ ಹೊಡೆದು ಬಿಟ್ಟಿದ್ದಾರೆ, ಎತ್ತಿ ನೆಲಕ್ಕೆ ಹೊಡೆಯೋದು, ಜೊತೆಗೆ ಆತನ ತಲೆಯನ್ನು ತೆಗೆದುಕೊಂಡೋಗಿ ಗೋಡೆಗೆ ನೂಕ್ಸೋದು, ಹೀಗೆ ಮರ್ಮಾಂಗಗಳಿಗೆ ಹೊಡೆಯೋದು, ಎಷ್ಟೋ ಗಾಯಗಳಾಗಿದ್ದಾವೆ. ಜೊತೆಗೆ ರಾಡ್ಗಳಿಂದ ಎಲ್ಲ ಸುಟ್ಟಿರೋ ಕಲೆಗಳಿದ್ದಾವೆ. ಅವರ ತಂದೆ ತಾಯಿಗಳು ಅದನ್ನು ಹೇಗೆ ಅರಗಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ಹದಿಮೂರು ಜನ ಒಂದು ಹನಿ ಟ್ರ್ಯಾಪ್ ಟೀಮನ್ನು ಮಾಡಿ ಇದೇ ಪವಿತ್ರ ಗೌಡ ಅವರು ಪವನ್ಗೆ ಈ ರೀತಿಯಾಗಿ ಒಬ್ಬ ನನಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಾನೆ, ವಿಜಯಲಕ್ಷ್ಮಿ ದರ್ಶನ್ರವರು ಒಗ್ಗಟ್ಟಾಗಿ ಬಾಳ್ಬೇಕಂತೆ, ಹಾಗಾಗಿ ನಾವಿಬ್ಬರು ಬೇರ್ಪಡ್ಬೇಕಂತೆ ಆತನ ಉದ್ದೇಶ ಅಂತ ಇದೇ ದರ್ಶನ್ರವ್ರಿಗೂ ಕೂಡ ಕುಮ್ಮಕ್ಕನ್ನು ನೀಡಿ ಆತನನ್ನು ಕಿಡ್ನಾಪ್ ಪ್ಲಾನ್ ಮಾಡಿದ್ದಾರೆ. ಅಲ್ಲಿಂದ ಶುರುವಾಗಿದ್ದು ಆತನನ್ನು ಚಿತ್ರದುರ್ಗದಿಂದ ಕರೆಸ್ಕೊಂಡು ಅಲ್ಲಿಂದ ಆತನಿಗೆ ಗೊತ್ತಿಲ್ಲದ ಹಾಗೆ ಆರ್ ಆರ್ ನಗರಕ್ಕೆ ಕರ್ಕೊಂಡು ಬಂದು ಅಲ್ಲಿಂದ ಸೀದಾ ನೇರವಾಗಿ ಶೆಡ್ಗೆ ಕರ್ಕೊಂಡೋಗಿರೋದು. ನಿರ್ಜನವಾದ ಪ್ರದೇಶ, ಈಗಾಗಲೇ ಆ ಪ್ರದೇಶ ಕೆಟ್ಟದಾಗಿ ಕೇಳ್ತಾ ಇದೆ. ಅದೊಂದು ಸೆಟ್ಲ್ಮೆಂಟ್ ಜಾಗ, ಬಡ್ಡಿ ವ್ಯವಹಾರಗಳು, ಅವರು ಇವರಿಗೆ ಕ್ಲಾಸ್ ತೆಗೆದುಕೊಳ್ಳೋದು ಅಥವಾ ಇವರೆಲ್ಲ ಸೇರಿಕೊಂಡು ಎಣ್ಣೆ ಹೊಡೆಯೋ ಜಾಗ ಎನ್ನಲಾಗ್ತಾ ಇದೆ. ಅದೇ ಶೆಡ್ ಒಳಗೆ ಕರ್ಕೊಂಡು ಹೋಗಿರೋದು. ಒಟ್ಟಾರೆ ದರ್ಶನ್ ರವರು ಆ ಶೆಡ್ ಒಳಗೆ ಹೋಗೋದಕ್ಕಿಂತ ಮುಂಚೆ ಆತನನ್ನು ಕರೆದುಕೊಂಡು ಈ ದರ್ಶನ್ ರವರ ಈ ಡಿ ಗ್ಯಾಂಗ್ ಇದೆಯಲ್ಲ, ಹದಿಮೂರು ಜನ ಆರೋಪಿಗಳು ಬಂಧಿತರಾಗಿದ್ದಾರಲ್ಲ, ಆತನನ್ನು ಕರೆದುಕೊಂಡು ಹೋಗಿ ಕೂರಿಸಿದ್ದಾರೆ. ಅದಕ್ಕಿಂತ ಮುಂಚೆ ಇವರು ಮಾಡಿರೋ ಕೃತ್ಯ ಇದೆಯಲ್ಲ, ಸ್ಟೋನಿ ಬ್ರೋಕ್ ಅನ್ನೋ ಆರ್ ಆರ್ ನಗರದ ರೆಸ್ಟೋರೆಂಟ್ನಲ್ಲಿ ಹಿಗ್ಗ ಮುಗ್ಗ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಕುಡಿದು ಬಿಟ್ಟಿದ್ದಾರೆ. ಕಂಠಪೂರ್ತಿ ಕುಡಿದು ಎಲ್ಲರೂ ಕೂಡ ಪಾನಮತ್ತರಾಗಿ ಅದಾದ ನಂತರ ಅದೇ ಶೆಡ್ ಒಳಗೆ ಹೋಗಿ ಆತನಿಗೆ ಪಾಠವನ್ನು ಕಲಿಸೋದಕ್ಕೆ ಮುಂದಾಗಿರೋದು. ಯಾಕೆ ಈ ರೀತಿಯಾಗಿ ನೀನು ಅವರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತೀಯ ಅಂತ. ಆ ಸಂದರ್ಭದಲ್ಲಿ ದರ್ಶನ್ರವ್ರು ಬಂದ್ರಂತೆ. ಈಗ ಪೊಲೀಸ್ನವ್ರ ಮುಂದೆ ಇದೇ ದರ್ಶನ್ರವರು ಒಪ್ಪಿಕೊಂಡಿದ್ದಾರೆ, ನಾನು ಆತನಿಗೆ ಹೊಡೆಯಬೇಕು ಅಂತ ಹೊಡಿಲಿಲ್ಲ, ಕೇವಲ ಎಚ್ಚರಿಕೆಯನ್ನು ನೀಡೋದಕ್ಕೆ ಒಂದು ಕಪಾಳಕ್ಕೆ ಹೊಡೆದಷ್ಟೇ ಅನ್ನೋ ಮಾಹಿತಿ ಕೇಳಿ ಬರ್ತಾ ಇದೆ. ಈಗ ಕಪಾಳಕ್ಕೂ ಹೊಡೆದ ತಕ್ಷಣ ಆತ ಈ ರೀತಿಯಾಗಿ ಸಾಯೋ ಹಂತಕ್ಕೇನಾದರೂ ಹೋಗ್ತಾನ, ಅದು ಖಂಡಿತ ನಂಬಲಿಕ್ಕೆ ಅಸಾಧ್ಯವಾದದ್ದು. ಆಗ ದರ್ಶನ್ ರವರೇ ಆತನ ಮೇಲೆ ಹಲ್ಲೆಯನ್ನು ನಡೆಸಿರ್ಬೋದು ಅಥವಾ ಅವ್ರ ಜೊತೆ ಇದ್ದಂಥ ಸಹಚರರೆಲ್ಲ ಕೆಟ್ಟದಾಗಿ ವರ್ತನೆಗಳನ್ನು ಮಾಡಿರ್ಬೋದು. ಸಿಗರೇಟ್ನಿಂದ ಕೂಡ ಸುಟ್ಟಿದ್ದಾರೆ. ಅವ್ರಿಗೆ ಹೇಗೆ ಅನಿಸುತ್ತೋ, ಕುಡಿದ ಮತ್ತಿನಲ್ಲಿ ಏನೇನು ಮಾಡಬೇಕು ಅನಿಸುತ್ತೋ ಆ ರೀತಿಯಾದಂಥ ವಿಕೃತ ಮನಸ್ಸನ್ನು ತೋರಿರೋದು ಅದು ಎಲ್ರಿಗೂ ಕೂಡ ಈಗ ದೊಡ್ಡ ಆಘಾತವನ್ನು ಯಾಕೆ ನೀಡ್ತಾ ಇದೆ ಅಂದರೆ ಅದಕ್ಕೋಸ್ಕರವೇ. ತಲೆಯ ಗದ್ದ ಪೂರ್ತಿ ಅವ್ರದ್ದು ಗದ್ದವೇ ಕಿತ್ತು ಹೋಗಿದೆ. ಇದೇ ರೇಣುಕಾಸ್ವಾಮಿ ಅನ್ನೋರ ಗದ್ದ ಕಿತ್ತು ಹೋಗೋ ರೀತಿಯಾಗಿ ಹೊಡೆದಿದ್ದಾರೆ. ಕಿವಿಯಲ್ಲಿ ರಕ್ತ, ತಲೆಯ ಮೇಲೆ ಗಾಯ, ಹೀಗೆ ದೇಹದ ಅಂಗಾಂಗಗಳ ಮೇಲೆಲ್ಲ ಕೂಡ ಒಂದು ಹನ್ನೆರಡು ಭಾಗಗಳ ಮೇಲೆ ದೊಡ್ಡ ದೊಡ್ಡ ಮಾರ್ಕ್ಗಳು ಬಿದ್ದಿರೋದು. ಅಂದರೆ ಹಿಗ್ಗ ಮುಗ್ಗ ಥಳಿಸಿದ್ದಾರೆ. ಆತ ನೋಡಲಿಕ್ಕೂ ಕೂಡ ತುಂಬ ಪೀಚಾಗಿ ಕಾಣಿಸ್ತಾರೆ, ತುಂಬ ಅಮಾಯಕನ್ ಥರ ಕಾಣಿಸ್ತಾರೆ, ತುಂಬ ಪೇಲವವಾಗಿದ್ದಾರೆ, ತೆಳುವಾಗಿದ್ದಾರೆ, ಸ್ಲಿಮ್ ಆಗಿದ್ದಾರೆ. ಆತನ ಮೇಲೆ ಇಂತಹ ದೊಡ್ಡ ದೊಡ್ಡ ದಡೂತಿ ವ್ಯಕ್ತಿಗಳು ಏಕಾಏಕಿ ಮಾರಾಮಾರಿ ನಡೆಸಿದ್ರೆ ಯಾವ ಮನುಷ್ಯ ತಾನೇ ಬದುಕ್ತಾನೆ? ಅದಕ್ಕೋಸ್ಕರ ನಿಮಗೆ ಸಿ ಸಿ ಟಿ ವಿ ಫುಟೇಜ್ನ ನಿಮಗೆ ಪ್ರತ್ಯಕ್ಷ ಪ್ರೂಫನ್ನು ಕೊಟ್ಟಿದ್ದು. ನೀವು ಈಗ ಯೋಚನೆ ಮಾಡ್ಬೋದು, ಆ ಕಾರ್ನಲ್ಲಿ ಹಾಗಾದರೆ ಎಂಟನೇ ತಾರೀಕು ಶನಿವಾರ ಎಂಟು ಮೂವತ್ತಾರಕ್ಕೆ, I think ಸಾರಿ ಎಂಟು ಮೂವತ್ತಾರರ ಒಳಗೆ ಏಳು ಮೂವತ್ತಾರಕ್ಕೆ ಎಂಟ್ರಿ ಕೊಟ್ಟಿದ್ದು ಯಾರಾಗಾದರೆ? ದರ್ಶನ್ ಅಲ್ವಾ? ಹಾಗಾದರೆ ಮತ್ತೆ ವಾಪಸ್ ಅದೇ ಕಾರ್ನಲ್ಲಿ ಹೋಗಿ ಇದೇ ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡು ಬಂದಿರ್ಬೋದು. I think ಕರ್ಕೊಂಬಂದಿದಾರೋ ಬಿಟ್ಟಿದಾರೋ, ಹೋಗಂತರೂ ಮತ್ತೆ ವಾಪಸ್ ಬಂದಿದ್ದಾರೆ. ನಂತರ ಮತ್ತೆ ಒಂಬತ್ತು ಮೂವತ್ತಕ್ಕೆ ಮತ್ತೆ ಒಳಗೋಗಿರೋ ಫೂಟೇಜು ಕೂಡ ಸಿಕ್ಕಿದೆ, ಅದು ಕೂಡ ಒಂದು ಪ್ರೂಫ್ ಆಗುತ್ತೆ. ತದನಂತರ ಭಾನುವಾರ ಬೆಳಗ್ಗೆ ಅಲ್ಲಿಂದ ಶೆಡ್ಡಿಂದ ಸ್ಕಾರ್ಪಿಯೋ ಕಾರ್ ಜೊತೆಗೆ ಹಿಂದೆ ಇದೇ ದರ್ಶನ್ ಜೀಪ್ ಹೊರಗೆ ಹೋಗ್ತಾ ಇರೋದು. ಯಾಕೆ ಆತನ ಮೃತದೇಹವನ್ನೇ ಕರ್ಕೊಂಡು ಹೋಗ್ತಾ ಇರ್ಬೋದು, ಆ ಕಾರ್ನಲ್ಲಿ ಯಾಕೆ ದರ್ಶನ್ ಇರಬಾರ್ದು, ಇವೆಲ್ಲ ಅನುಮಾನಗಳು ಕಾಡುತ್ತೆ. ಒಟ್ಟು ಹದಿಮೂರು ಜನ. ಸುಮ್ಮನೆ ನಾವೆಲ್ಲರೂ ಕೂಡ ಇಷ್ಟೆಲ್ಲ ಕಿರ್ಚಾಡ್ತೀವಿ, ಒಬ್ಬ ನಟನ ಮೇಲೆ ಇಷ್ಟೆಲ್ಲ ಪರವಾಗಿ ನಿಲ್ತೀವಿ. ನಿಜಕ್ಕೂ ಕೂಡ ಇದು ಎಷ್ಟು ವಿಪರ್ಯಾಸ ಅನ್ಸುತ್ತೆ ಅಂದರೆ, ಹೆಂಡ್ತಿಗೆ ಹಿಗ್ಗಾಮುಗ್ಗ ಹೊಡೆದು ಜೈಲು ಸೇರಿರೋರು, ಇಂತಹ ನಟರಿಗೂ ಕೂಡ ನಾವೆಲ್ಲ ನಮ್ಮಣ್ಣ ನಮ್ಮಣ್ಣ ಅಂತ ಜೈ ಜೈಕಾರ ಹಾಕ್ತಾ ಇದ್ದೀವಿ. ಕುಡಿದು ರಂಪ ರಾದ್ಧಾಂತ ಮಾಡಿ ಈಗ ಈ ಕೊಲೆ ಆರೋಪದಡಿಯಲ್ಲೂ ಕೂಡ ಅವ್ರ ಹೆಸರು ಕೇಳಿ ಬಂದ್ರು ಬಂದಿರೋದು. ಆದರೂ ಕೂಡ ನಮ್ಮಣ್ಣನಿಗೆ ಶಿಕ್ಷೆ ಆಗಬಾರ್ದು, ತಪ್ಪು ಮಾಡಿಲ್ಲ ನಮ್ಮಣ್ಣ, ಈ ರೀತಿಯಾದಂಥ ಅವರ ಹೊಗಳಿಕೆ ಮತ್ತು ಜೊತೆಗೆ ಅವರ ಸಮರ್ಥನೆಯನ್ನು ಮಾಡ್ಕೊಳ್ತಕ್ಕಂಥ ಅಭಿಮಾನಿಗಳು ಮುಂದೆ ಬರ್ತಾ ಇದ್ದಾರಲ್ಲ, ದಯವಿಟ್ಟು ಆ ಸ್ಥಾನದಲ್ಲಿ ನಿಮ್ಮನೆಯ ಯಾರಾದರೂ ಒಬ್ಬ ಅಮಾಯಕ ವ್ಯಕ್ತಿ ಇದ್ದಿದ್ದರೆ ಏನಾಗ್ತಾಯಿತ್ತು ಅಂತ ಯೋಚನೆ ಮಾಡಿ. ಹದಿಮೂರು ಜನ ಎಲ್ಲರೂ ಒಗ್ಗಟ್ಟಾಗಿ ಆ ಥರದ ಅಮಾಯಕ ವ್ಯಕ್ತಿಯನ್ನು ಸಂಚು ರೂಪಿಸಿ ಕೊಲೆ ಮಾಡಿ ತಗೊಂಡೋಗಿ ಮೋರಿಲಿ ಬಿಸಾಕಿರೋದು ನಿಜಕ್ಕೂ ಕೂಡ ಇದನ್ನು ಎಂತಹ ಕೃತ್ಯ ಅಂದರೆ, ಒಬ್ಬ ವಿಕೃತ ಮನಸ್ಸಿನ ವ್ಯಕ್ತಿಗಳೆಲ್ಲರೂ ಸೇರಿ ಒಂದು ದೊಡ್ಡ ಸ್ಕೆಚ್ಚನ್ನು ಹಾಕಿ ಮಾಡ್ರು ಮಾಡಿರೋ ಘಟನೆ ಇದು. ಹಾಗಾಗಿಯೇ ನಿಮಗೆ ಎಲ್ಲ ಸಾಕ್ಷಿ ಸಮೇತಗಳನ್ನು ಕೊಟ್ಟಿರೋದು. ನೀವೇ ಅವಲೋಕಿಸಿ ಅಥವಾ ನೀವೇ ವಿಶ್ಲೇಷಣೆ ಮಾಡಿ ಅಥವಾ ನೀವೇ ಇದನ್ನು ಒಂದು ಅನಲೈಸ್ ಮಾಡಿ, ಯಾಕೆ ಇದು ಆಗಿರಬಾರ್ದು ಅಥವಾ ಆಗಿರಬಾರ್ದು ಅಂತ ತೀರ್ಪು ಕೊಡೋದಕ್ಕೆ ನಾವ್ಯಾರೂ ಅಲ್ಲ. ಆದರೆ ಇದರ ವಿಷಯವಾಗಿ ಈಗಾಗಲೇ ತನಿಖೆ ನಡೀತಾ ಇದೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಒಟ್ಟಾರೆಯಾಗಿ ಒಂದು ಚಿಕ್ಕ ಹನಿ ಟ್ರ್ಯಾಪ್ ಅಂತ ಹೇಳಿ ಯಾವುದೋ ಒಂದು ಸಿಟ್ಟಿಗೆ ತನ್ನ ಪ್ರೇಯಸಿಗೆ ಮೆಸೇಜ್ ಮಾಡ್ದೋ ಅನ್ನೋ ಒಂದು ಸಣ್ಣ ಕಾರಣಕ್ಕೆ ಈ ರೀತಿಯಾಗಿ ಕೊಲೆಗೈದಿದ್ದಿದೆಯಲ್ಲ, ಅದೊಂದು ದೊಡ್ಡ ತಪ್ಪು. ಶಾಪ ಯಾರಿಗೇ ಆಗಲಿ ತಪ್ಪು ಮಾಡಿದವರಿಗೆ ತಟ್ಟದೇ ಇರೋದು ಅನ್ನೋದು ಮಾತ್ರ ನನ್ನ ವಾದ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಶಾರುಂಡಿ, ಧನ್ಯವಾದಗಳು.